ಅವಧಿಗೂ ಮುನ್ನ ಎಂಟ್ರಿ ಕೊಟ್ಟಿರುವಂತಹ ವರುಣ ರಾಜ್ಯ ಮಾತ್ರ ಅಲ್ಲ, ದೇಶದ ಹಲವು ನಗರಗಳಲ್ಲಿ ನಾನಾ ಅವಾಂತರಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಅದರಲ್ಲೂ ಕೂಡ ದಕ್ಷಿಣದ ಕೇರಳದಿಂದ ಹಿಡಿದು ಈಶಾನ್ಯ ರಾಜ್ಯಗಳವರೆಗೂ ಅಬ್ಬರಿಸಿ ಬೊಬ್ಬರಿತಾ ಇದೆ. ಈಶಾನ್ಯ ರಾಜ್ಯಗಳಂತೂ ಮೇಘರಾಜನ ಸ್ಫೋಟಕ್ಕೆ ಅಲ್ಲೋಲ ಕಲ್ಲೋಲ ಆಗಿದೆ. ಅವಧಿ ಪೂರ್ವ ಮುಂಗಾರು ಹೊಡೆತಕ್ಕೆ ಅಸ್ಸಾಂ, ಸಿಕ್ಕಿಂ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ ಕಂಗಾಲಾಗಿದೆ. ಕಳೆದೆರಡು ದಿನಗಳಲ್ಲಿ ಮಳೆಯಾರ್ಭಟ ಪರಿಣಾಮ ಭೂಕುಸಿತ, ಹಠಾತ್ ಪ್ರವಾಹ ಉಂಟಾಗಿ ಜಲಪ್ರಳಯವೇ ಸಂಭವಿಸಿದೆ. ಮಳೆ ಸಂಬಂಧಿತ ಅವಘಡಗಳಲ್ಲಿ ಅಸ್ಸಾಂನಲ್ಲಿ 9 ಜನರು, ಅರುಣಾಚಲ ಪ್ರದೇಶದಲ್ಲಿ 9 ಜನರು, ಮೇಘಾಲಯದಲ್ಲಿ 7 ಜನ ಮತ್ತು ಮಿಜೋರಾಂನಲ್ಲಿ 6 ಜನರು ಸಾವನ್ನಪ್ಪಿದ್ದಾರೆ. ನಾಗಾಲ್ಯಾಂಡ್ನಲ್ಲಿ ಒಬ್ಬರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಮನೆಗಳು ಕುಸಿದಿವೆ, ರಸ್ತೆಗಳು ಹಾಳಾಗಿವೆ, ನದಿಗಳು ಉಕ್ಕೇರ್ದು ಬೋರ್ಗರಿತಿವೆ. ಅಸ್ಸಾಂನ 12 ಜಿಲ್ಲೆಗಳಲ್ಲಿ ಪ್ರವಾಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. 78,000ಕ್ಕೂ ಅಧಿಕ ಜನರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. NDRF team ಈಗಾಗಲೇ ಸುರಕ್ಷಿತ ಸ್ಥಳಕ್ಕೆ ಅವರೆಲ್ಲರನ್ನೂ ಕೂಡ ಸ್ಥಳಾಂತರ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಸರ್ಕಾರ ಕೂಡ ಅವರಿಗೆ ವ್ಯವಸ್ಥೆಯನ್ನ ಕಲ್ಪಿಸಿದೆ. ಅರುಣಾಚಲ ಪ್ರದೇಶದಲ್ಲಿ ಮಳೆರಾಯ ನರಕವನ್ನೇ ಸೃಷ್ಟಿ ಮಾಡಿದ್ದಾನೆ ಅಂದ್ರೂ ಕೂಡ ತಪ್ಪಾಗಲ್ಲ. ಗುಡ್ಡ ಕುಸಿತದಿಂದ ಕೆಸರಿನಲ್ಲಿಯೇ ಮೃತದೇಹಗಳು ಹುದುಗಿ ಹೋಗಿವೆ. ಅವನ್ನ ಹುಡುಕುವ ಕೆಲಸವನ್ನ ಈಗ NDRF ಮಾಡ್ತಾ ಇದೆ. ಸಿಕ್ಕಿಂನಲ್ಲಿ ಮಳೆ ಪ್ರವಾಹದಿಂದ ರಸ್ತೆ ಸಂಪರ್ಕ ಕಟ್ಟಾಗಿದೆ. 1500 ಜನ ಪ್ರವಾಸಿಗರು ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಈಶಾನ್ಯ ರಾಜ್ಯಗಳಲ್ಲಿ ಭಾರೀ ಮಳೆಯ ಪರಿಣಾಮ ಮುಂದುವರೆದಿದೆ. ಭಾರತ ಹವಾಮಾನ ಇಲಾಖೆ ಇನ್ನಷ್ಟು ಮಳೆ ಆಗುತ್ತೆ ಅಂತ ಎಚ್ಚರಿಕೆ ಕೂಡ ಕೊಡ್ತಾ ಇದೆ. ಇನ್ನು ಕೇರಳಕ್ಕೆ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಕಾಸರಗೋಡ್ನಲ್ಲಿ ಮಳೆ ಹೆಚ್ಚಾಗಿದ್ದು ಮಧೂರು ಶ್ರೀ ಮಂದನೇಶ್ವರ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಏನಿದೆ ಅದು ಕೂಡ ಜಲಾವೃತವಾಗಿದೆ. ಇನ್ನು ಈ ತೀಸ್ತಾ ನದಿಯ ಅಬ್ಬರ ಹೇಗಿದೆ ಅಂತ ನೋಡ್ತಾ ಇದ್ರಿ. ನೀರಿನ ಪ್ರಮಾಣ ಕ್ರಮೇಣ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಇದೇ ತೀಸ್ತಾ ನದಿಗೆ 100,000 ಅಡಿ ಮೇಲಿಂದ ಒಂದು ಪ್ರವಾಸಿಗರ ವಾಹನ ಬಿದ್ದಿದ್ದು, ಅದರಲ್ಲಿ ಸಿಲುಕಿದಂತಹ 9 ಮಂದಿಯ ಪೈಕಿ ನಾಪತ್ತೆ ಆಗಿದ್ದಾರೆ 8 ಮಂದಿ, ಒಬ್ಬರ ಡೆತ್ ಆಗಿದೆ, ಒಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದ್ಯ ಹುಡುಕಾಟದಲ್ಲಿ ಕಾರ್ಯಾಚರಣೆ ಮುಂದುವರೆದಿದ್ದು, ತೀಸ್ತಾ ನದಿಗೆ ಬಿದ್ದಿರುವಂತಹ ಆ ಪ್ರವಾಸಿಗರ ಹುಡುಕಾಟ ಮುಂದುವರೆದಿದೆ. ಹೇಗಿದೆ ಅಬ್ಬರ ಅನ್ನೋದನ್ನು ನೋಡ್ತಾ ಇದ್ರಿ. ಇನ್ನು 2 ದಿನದಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಪರಿಣಾಮ ಏನಾಗಬೇಡ, ಭೂಕುಸಿತ, ಸೇತುವೆ ಕುಸಿತ ಇದೆಲ್ಲವೂ ಕೂಡ ಕಾಣ್ತಾ ಇದೆ. ಅದೇ ದೃಶ್ಯ ನೀವು ನೋಡ್ತಾ ಇದ್ರಿ, ಕುಸಿತಾ ಇರ್ತಕ್ಕಂತಹ ಸೇತುವೆ, ಆ ದೃಶ್ಯ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ.
ইয়া আল্লাহ মালিক, সারা ভাঙ্গিয়া যার গি দেবা।
ಸಾಮಾನ್ಯವಾಗಿ ಈ ರೀತಿಯ ನಿರಂತರವಾಗಿ ಮಳೆ ಬರ್ತಾ ಇದ್ದಾಗ ಭೂಮಿ ಸಡಿಲವಾಗುತ್ತೆ, ಬಂಡೆಗಳು ಉರುಳಿ ಬೀಳುತ್ತವೆ. ಅದು ಯಾರ ಮೇಲಾದರೂ ಬಿದ್ದು ಅಪಾಯವನ್ನು ಸೃಷ್ಟಿ ಮಾಡಬಹುದಾದ ಸಾಧ್ಯತೆಯೂ ಕೂಡ ಇರುತ್ತೆ. ಈಗ ಅಂಥದ್ದೇ ದೃಶ್ಯ ನೀವು ನೋಡ್ತಾ ಇದ್ರಿ. ಬೃಹತ್ ಗಾತ್ರದ ಬಂಡೆಗಳು ಉರುಳಿ ಬೀಳ್ತಾ ಇವೆ. ಮಣ್ಣು ಕೂಡ ಕ್ರಮೇಣವಾಗಿ ಕುಸ್ಕೊಂಡು ರಸ್ತೆಯ ಬದಿಗೆ ಬಂದು ನಿಂತಿದೆ. ಗುಡ್ಡ ಕುಸಿತ ಆದಾಗ ಅದರ ಸುತ್ತಮುತ್ತಲೂ ತುತ್ತು ತುದಿಯಲ್ಲಿ ಮನೆಗಳನ್ನ ಯಾರು ಕಟ್ಕೊಂಡಿರ್ತಾರೆ ಅಂಥವ್ರು ಡೇಂಜರಸ್ ಜಾಗದಲ್ಲಿ ಇರ್ತಾರೆ. ಅದೇ ರೀತಿಯ ಡೇಂಜರಸ್ ಸನ್ನಿವೇಶ ಕೂಡ ನಿರ್ಮಾಣವಾಗಿದೆ. ಗುಡ್ಡ ಕುಸಿತವಾಗಿದೆ, ಮನೆಗಳಿಗೆ ಈಗ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಯಾವ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದಾದಂತಹ ಸಾಧ್ಯತೆ ಅಲ್ಲಿ ಆ ಚಿತ್ರಣದಲ್ಲಿ ಕಾಣಿಸ್ತಾ ಇದೆ.
Inhliam an awm em? Maw? Ehe, engtik ah nge tunah lawk khan ni?
ಅವಧಿಗೂ ಮುನ್ನವೇ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇರೋ ಪರಿಣಾಮ ನದಿಗಳೆಲ್ಲವೂ ಕೂಡ ತುಂಬಿ ಬೋರ್ಗರೆದು ಹರಿತಿವೆ. ಇನ್ನೂ ಕೂಡ ಈಗ ಈ 1ನೇ ತಾರೀಕಿನ ನಂತರದಲ್ಲಿ ಇದರ ಪ್ರಮಾಣ, ಇದರ ತೀವ್ರತೆ ಏನಾಗುತ್ತೆ ಅನ್ನೋದು ಮುಂದಿನ ಹಂತಗಳನ್ನ ವಿವರಿಸ್ತಾ ಹೋಗುತ್ತೆ. ಸದ್ಯದ ಚಿತ್ರಣ ನೋಡ್ತಾ ಇದ್ರೆ ನದಿಗಳೆಲ್ಲ ಉಕ್ಕಿರ್ತವೆ.
Kai lei te kai le.
ಸಾಮಾನ್ಯವಾಗಿ ಪ್ರವಾಹ ಸನ್ನಿವೇಶ ಸೃಷ್ಟಿಯಾದಾಗ ವಾಹನಗಳು ಆಟಿಕೆಗಳ ರೂಪವನ್ನು ಪಡ್ಕೊಂಡ್ಬಿಡುತ್ತವೆ. ದಿಕ್ಕು ತೋಚದಂತೆ ಎಲ್ಲೆಲ್ಲೋ ಹೋಗಿ ನಿಂತ್ಕೊಳ್ಳುತ್ತವೆ. ವಾಹನಗಳ ಮೂಮೆಂಟ್ ಸಾಧ್ಯವೇ ಆಗದೇ ಇರುವಂತಹ ಪರಿಸ್ಥಿತಿಯೂ ಕೂಡ ಇರುತ್ತೆ. ವಾಹನಗಳು ಸಿಲುಕಿ ವಾಹನಗಳು ಮೂವ್ ಆಗೋದಕ್ಕೆ ಸಾಧ್ಯವಾಗದಿರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ರಿ. ಅಲ್ಲಲ್ಲಿ ಅಲ್ಲಲ್ಲಿ ವಾಹನಗಳು ಎಲ್ಲಿ ಜಾಮ್ ಆಗ್ಲಿಕ್ಕಾಗುತ್ತೋ ಅಲ್ಲೆಲ್ಲ ನಿಂತು ಬಿಟ್ಟಿವೆ. ರಣಭೀಕರ ಪ್ರವಾಹದ ಪರಿಸ್ಥಿತಿ, ಎಲ್ಲವೂ ಕೂಡ ಕೆಸರು ಮಿಶ್ರಿತ ನೀರಾಗಿದೆ. ಅದರ ಫೋರ್ಸ್ ಹೇಗಿರುತ್ತೆ ಅಂದ್ರೆ ಸಿಕ್ಕಿದ್ದೆಲ್ಲವನ್ನು ಕೂಡ ಆಪೋಷಣ ಪಡ್ಕೊಳ್ತಾ ಹೋಗುತ್ತೆ. ಅದು ಹಗುರವಾದಂತಹ ವಸ್ತುಗಳೇ ಇರಲಿ ಅಥವಾ ಭಾರವಾದಂತಹ ವಸ್ತುಗಳೇ ಇರಲಿ, ಅಸಾಧ್ಯ ಅನ್ಕೊಳ್ಳೋ ಹಾಗೇ ಇಲ್ಲ. ಬುಡ ಸಮೇತ ಮರಗಳನ್ನು ಕೂಡ ಕಿತ್ಕೊಂಡು ಹೋಗುವ ಸನ್ನಿವೇಶಗಳಿರುತ್ತೆ. ಆ ಫೋರ್ಸ್ ನೀವು ನೋಡ್ತಾ ಇದ್ರಿ, ಮನೆಗಳನ್ನು ಕೂಡ ಸೆಳ್ಕೊಂಡು ಹೋಗ್ಬಿಡುತ್ತೆ. ಈ ತರದ ಪ್ರವಾಹ ಸನ್ನಿವೇಶ ಅಲ್ಲಿ ನಿರ್ಮಾಣವಾಗಿದೆ. ಇನ್ನು ರಸ್ತೆಯಲ್ಲೆಲ್ಲ ನೀರು ಆವರಿಸಿದೆ. ರಸ್ತೆ ಯಾವುದು, ನದಿ ಯಾವುದು, ಒಂದು ಕೂಡ ಆ ಡಿಫ್ರೆನ್ಸೇ ಗೊತ್ತಾಗದೇ ಇರೋ ಹಾಗೆ ಎಲ್ಲೆಡೆ ನೀರು ಆವರಿಸಿದೆ. ಕೆಲವು ರಸ್ತೆಗಳಂತೂ ಅಧ್ವಾನ ಆಗ್ಬಿಟ್ಟಿದೆ, ಹಾನಿಯಾಗಿದೆ. ವಾಹನ ಸಂಚಾರಕ್ಕಂತೂ ಯೋಗ್ಯವೇ ಇಲ್ಲ ಅಂತಹ ಸನ್ನಿವೇಶ ನಿರ್ಮಾಣ ಆಗಿರೋದನ್ನ ನೀವು ಗಮನಿಸ್ತಾ ಇದ್ರಿ. ಇನ್ ಕೇಸ್ ಏನಾದರೂ ಇಂತಹ ಪರಿಸ್ಥಿತಿಯಲ್ಲೂ ವಾಹನಗಳು ಹೋದ್ರೆ ಅದು ರಿಸ್ಕಿ ಡ್ರೈವ್.
ಯಾವುದೇ ವಾಹನಗಳು ಇಂತಹ ಸಂದರ್ಭದಲ್ಲಿ ಹೋದ್ರೂ ಕೂಡ ಅವು ಬೋಟ್ನ ರೂಪವನ್ನು ಪಡ್ಕೊಂಡ್ಬಿಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಟ್ಯಾಂಕ್ಗಳನ್ನ ನೀವು ನೋಡ್ತಾ ಇದ್ರಿ. ತೇಲ್ಕೊಂಡು ಹೋಗ್ತಾ ಇದೆ ಆ ಟ್ಯಾಂಕ್. ವಾಹನಗಳು ಅಷ್ಟೇ, ಅವ್ರು ತಳ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲ ಅವ್ರನ್ನೇ ಕೊಚ್ಕೊಂಡು ಹೋಗುತ್ತೆ. ಅಂತಹ ಸನ್ನಿವೇಶ ಇದೆ ಅಲ್ಲಿ. ಹೇಗೆ ವಸ್ತುಗಳೆಲ್ಲ ತೇಲ್ಕೊಂಡು ನೀರಿನಲ್ಲಿ ಹೋಗಿ ಯಾವುದೋ ಒಂದು ಮೂಲೆಯಲ್ಲಿ ಅದು ನಿಂತ್ಕೊಳ್ಳುವಂತಹ ಪರಿಸ್ಥಿತಿ. ಪ್ರವಾಹದ ಭೋರ್ಗರೆತ ಹೇಗಿದೆ ಅನ್ನೋದಕ್ಕೆ ಹಲವು ಕಡೆಗಳಲ್ಲಿ ಆಗಿರ್ತಕ್ಕಂತಹ ಮಳೆಯ ಪರಿಸ್ಥಿತಿಗಳು, ಅಸ್ಸಾಂನಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿರುವುದು ಇದರಲ್ಲಿ ಕಾಣಿಸ್ತಾ ಇದೆ. ಜನ ಸಿಕ್ಕಂತಹ ಒಂದಷ್ಟು ವಸ್ತುಗಳನ್ನು ಗಂಟು ಮೂಟೆ ಕಟ್ಕೊಂಡು ಆಶ್ರಯವನ್ನ ಪಡ್ಕೊಳ್ತಾ ಇದ್ದಾರೆ. ನಿರಾಶ್ರಿತ ಶಿಬಿರಗಳಿಗೆ ಅವ್ರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ಯಾರೂ ಕೂಡ ಅಲ್ಲಿ ವಾಸ ಮಾಡಲಿಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಂತೂ ಸಾಧ್ಯವೇ ಇಲ್ಲ. ಇನ್ನು ರಸ್ತೆಯಲ್ಲಿ ಮೊಣಕಾಲುದ್ದ ನೀರು ನಿಂತಿದೆ. ಆ ಟೂ ವೀಲರ್ ತೆಗೆದುಕೊಂಡು ಹೋಗ್ತಾ ಇರೋರು ಹೋಗ್ತಾ ಇರೋದನ್ನ ಗಮನಿಸ್ತಾ ಇದ್ರೆ ಅವರ ಮೊಣಕಾಲುದ್ದ ನೀರು ಆವರಿಸಿದೆ. ಇದರ ನಡುವಲ್ಲೇ ಟೂ ವೀಲರ್ ಅಂತೂ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ತಳ್ಕೊಂಡೇ ಹೋಗಬೇಕು. ಇನ್ನು ಸೇತುವೆಯ ಒಂದು ಭಾಗ ಕುಸಿಯಲ್ಪಟ್ಟಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ರಿ. ಕೆಲವು ಸನ್ನಿವೇಶ ಹಳೆಯ ಸೇತುವೆಗಳು ಕುಸಿದು ಬಿದ್ದಿರ್ತವೆ, ಇನ್ನು ಕೆಲವು ಸನ್ನಿವೇಶ ಹೊಸ ಇತ್ತೀಚೆಗಷ್ಟೇ ನಿರ್ಮಾಣಗೊಂಡಿರುವಂತಹ ಸೇತುವೆಗಳು ಕೂಡ ತಡ್ಕೊಳ್ಳಾರ್ದೆ ಈ ಮಳೆಯ ಒಂದು ಆರ್ಭಟಕ್ಕೆ ಕುಸಿದು ಬೀಳ್ತಿರುವಂಥದ್ದು. ಮನೆ ಕೆಳಗಿರುತ್ತೆ, ಗುಡ್ಡಗಾಡು ಪ್ರದೇಶಗಳಲ್ಲಿ ಎತ್ತರದ ಗುಡ್ಡಗಳ ನಡುವೆ ಇವರು ಮನೆ ಕಟ್ಕೊಂಡಿರ್ತಾರೆ. ಅಂಥವರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಈ ದೃಶ್ಯ ನೋಡ್ಬೇಕು ನೀವು. ಗುಡ್ಡವೊಂದು ಮನೆಯ ಮೇಲೆ ಕುಸಿದು ಬೀಳುತ್ತೆ, ಮನೆ ಸಂಪೂರ್ಣವಾಗಿ ನಾಮಾವಶೇಷವಾಗುತ್ತೆ. ಆ ಮನೆಯಲ್ಲಿ ಇದ್ದವರು ಬದುಕೋದೇ ಗ್ರೇಟ್ ಎಸ್ಕೇಪ್, ಆ ರೀತಿಯಾದಂತಹ ಸನ್ನಿವೇಶ ಇದು. ಭಾರೀ ಮಳೆ ಬಂದಾಗ, ಪ್ರವಾಹ ಪರಿಸ್ಥಿತಿ ಇದ್ದಾಗ ಗುಡ್ಡದ ಕೆಳಗಿರುವಂತಹವರ ಅಪಾಯದ ವಾಸ. ಇನ್ನು ಉಕ್ಕೇರಿರುವಂತಹ ನದಿಗಳು, ಅದರ ದೃಶ್ಯ, ಅದು ಯಾವ್ಯಾವ ದಿಕ್ಕಿನಲ್ಲಿ ಸರಾಗವಾಗಿ ಹರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೋ ಆ ದಿಕ್ಕನ್ನೆಲ್ಲ ಅವು ಆಶ್ರಯಿಸಿ ಹೋಗುತ್ತವೆ. ಅದೇ ರೀತಿಯ ದೃಶ್ಯವೂ ಕೂಡ ಅದು. ಇನ್ನು ಜೀವದ ಹಂಗು ತೊರೆದು ರಕ್ಷಣೆಯನ್ನ ಹೇಗ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ರಿ. ಒಂದು ಹಗ್ಗದ ಸಹಾಯ ಅದನ್ನ ಹಿಡ್ಕೊಂಡಿದ್ದಾರೆ, ಬಟ್ ನೀರಿನ ಸೆಳೆತ ಅವ್ರನ್ನ ಕೊಚ್ಕೊಂಡು ಹೋಗ್ತಾ ಇದೆ. ಅದರ ನಡುವಲ್ಲೂ ಕೂಡ ಒಬ್ರು ಅವ್ರುಗಳನ್ನ ಹೇಗಾದ್ರೂ ಪಾರ್ ಮಾಡಬೇಕು ಅಂತ ಅಲ್ಲಿ ಹೇಗೆ ಎಳೆದಾಡ್ತಿದ್ದಾರೆ ನೋಡಿ. ಇಂತಹ ಅಪಾಯದ ಸನ್ನಿವೇಶ ಹೇಗೆ ಅಂದ್ರೆ ಗಾಬರಿಯಲ್ಲಿರ್ತಾರೆ, ಯಾರು ಸಹಾಯಕ್ಕೆ ಬರ್ತಾರೆ ಅವ್ರನ್ನೇ ಎಳ್ಕೊಂಡು ಹೋಗ್ಬಿಡೋ ಸಾಧ್ಯತೆನೂ ಇರುತ್ತೆ. ಬಟ್ ಇಲ್ಲಿ ಸೇಫ್ ಆಗಿದ್ದಾರೆ ಇವರೆಲ್ಲರೂ ಕೂಡ.
ಇನ್ನು ಕರಾವಳಿ ಹಾಗೂ ಪಶ್ಚಿಮ ಘಟ್ಟದಲ್ಲಿ ಮುಂಗಾರು ಮಳೆಯ ಅಬ್ಬರ ಮುಂದುವರೆದಿದೆ. ನಿರಂತರ ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ನದಿಗಳೆಲ್ಲ ತುಂಬಿ ಹರಿದು ಸಮುದ್ರ ಸೇರ್ತಾ ಇವೆ. ಹೀಗಾಗಿ ಸಮುದ್ರದಲ್ಲೂ ನೀರಿನ ಪ್ರಮಾಣ ಹೆಚ್ಚಾಗಿದ್ದು ಅಲೆಗಳು ಅಬ್ಬರಿಸಿ ತೀರಕ್ಕೆ ಅಪ್ಪಳಿಸ್ತಿವೆ. ನದಿಗಳಿಂದ ಹರಿದು ಬಂದ ನೀರು ಮಣ್ಣು ಮಿಶ್ರಿತವಾಗಿದ್ದು ಇಡೀ ಕಡಲು ಕೆಂಪು ಬಣ್ಣಕ್ಕೆ ತಿರುಗಿದೆ. ಕೆಂಪು ಬಣ್ಣದ ನೀರಿನೊಂದಿಗೆ ಕಡಲ ತೀರಕ್ಕೆ ಭಾರೀ ಗಾತ್ರದ ಅಲೆಗಳು ಕೂಡ ಅಪ್ಪಳಿಸ್ತಿವೆ. ಕಡಲ ತೀರದಲ್ಲಿ ಕಡಲ್ಕೊರೆತ ಹೆಚ್ಚಾಗಿದ್ದು ತೀರದಲ್ಲಿರೋ ಮನೆಗಳಿಗೆ ಆತಂಕ ನಿರ್ಮಾಣವಾಗಿದೆ. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆ ಜೋರಾಗಿದೆ. ನಿರಂತರ ಮಳೆಯಿಂದಾಗಿ ಶಿರಾಡಿಘಾಟ್ನ ಹೆಗ್ಗದೆ ಮನೆಗಳು ಕುಸಿಯೋ ಹಂತದಲ್ಲಿದೆ. ಮಳೆ ಹೆಚ್ಚಾದಂತೆಲ್ಲ ಮಣ್ಣು ಕುಸಿತಾ ಇದ್ದು ಏನೇ ಶಬ್ದ ಆದರೂ ಕೂಡ ಜೀವ ಭಯದಿಂದ ಎದ್ದು ಕೂರುವಂತಹ ಸನ್ನಿವೇಶ ಅಲ್ಲಿದೆ. ಇನ್ನು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಹಿನ್ನೆಲೆಯಲ್ಲಿ ಕೆಆರ್ಎಸ್ಗೆ 17,000ಕ್ಕೂ ಅಧಿಕ ಕ್ಯೂಸೆಕ್ ನೀರು ಹರಿದು ಬಂದಿದೆ. ಇನ್ನು ನೈಜೀರಿಯಾದಲ್ಲೂ ಕೂಡ ಜಲಪ್ರಳಯವೇ ಸೃಷ್ಟಿಯಾಗಿದೆ. ನದಿಗಳು ಬೋರ್ಗರಿತಾ ಇದ್ದು ಪ್ರವಾಹದ ರೌದ್ರ ರೂಪ ತಾಳಿವೆ. ಮಳೆ ಸಂಬಂಧಿತ ಅವಘಡಗಳಲ್ಲಿ 150ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ನೈಗರ್ ರಾಜ್ಯದ ಮೊಕ್ವಾ ಪಟ್ಟಣದಲ್ಲಿ ಪ್ರವಾಹದ ಪ್ರಕೋಪಕ್ಕೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. 500ಕ್ಕೂ ಹೆಚ್ಚು ಮನೆಗಳು ಮಳೆ ಪ್ರವಾಹಕ್ಕೆ ಹಾನಿಯಾಗಿದೆ. ಮನೆ ಕಳ್ಕೊಂಡು ಜನ ಬೀದಿಗೆ ಬಿದ್ದಿದ್ದಾರೆ. ರಕ್ಷಣಾ ಸಿಬ್ಬಂದಿ ಸಮರೋಪಾದಿಯಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. 3,000 ಮಂದಿಯನ್ನ ಸುರಕ್ಷಿತ ಜಾಗಕ್ಕೆ ಶಿಫ್ಟ್ ಮಾಡಿದ್ದಾರೆ. ರಣಭೀಕರ ಪ್ರವಾಹಕ್ಕೆ ರಸ್ತೆಗಳೇ ಮಾಯವಾಗಿದೆ. ಪ್ರವಾಹದ ಒಂದೊಂದು ಸನ್ನಿವೇಶಗಳು, ದೃಶ್ಯಗಳು ಕೂಡ ಭಯಾನಕವಾಗಿದೆ. ಕನ್ನಡವನ್ನ ಅವಮಾನಿಸಿರುವಂತಹ ಕಮಲ್ ಹಾಸನ್ ಕ್ಷಮೆ ಕೇಳದೆ ಉದ್ದಟತನವನ್ನು ಮುಂದುವರಿಸಿದ್ದಾರೆ. ಇದರಿಂದ ಕಮಲ್ ಹಾಸನ್ ವಿರುದ್ಧ ಕನ್ನಡಿಗರು ಮತ್ತಷ್ಟು ಕೆರಳಿ ಕೆಂಡವಾಗಿದ್ದಾರೆ. June 5ರಂದು ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಂದ್ ವೇಳೆ ರಿಲೀಸ್ ಆದ್ರೆ ಬೆಂಗಳೂರು ಬಂದ್ ಮಾಡಬೇಕಾಗತ್ತೆ ಅಂತ ಕರವೇ ಅಧ್ಯಕ್ಷ ಪ್ರವೀಣ್ ಶೆಟ್ಟಿ ಎಚ್ಚರಿಕೆ ಕೊಟ್ಟಿದ್ದಾರೆ. ರಿಲೀಸ್ ಮಾಡಿದ್ರೆ ಮುತ್ತಿಗೆ ಹಾಕಿ ಥಿಯೇಟರ್ ಧ್ವಂಸಗೊಳಿಸುವ ಎಚ್ಚರಿಕೆ ಕೂಡ ಕೊಡಲಾಗಿದೆ. ಇನ್ನು ಸಿನಿಮಾ ರಿಲೀಸ್ ಮಾಡ್ತೇವೆ ಅಂತ ಹುಂಬುತನ ಮೆರೆದಿದ್ದ ಬೆಂಗಳೂರಿನ ಕಾಮಾಕ್ಷಿಪಾಳ್ಯದ ವಿಕ್ಟರಿ ಥಿಯೇಟರ್ ಮಾಲೀಕರಿಗೆ ಕನ್ನಡದ ಸಂಘಟನೆಗಳು ಪಾಠ ಕಲಿಸಿವೆ. ಇತ್ತ ಮಲ್ಟಿಪ್ಲೆಕ್ಸ್ಗಳಿಗೆ ಭೇಟಿ ಕೊಟ್ಟ ಶಿವರಾಮೇಗೌಡ ಬಣ ಸಿನಿಮಾ ರಿಲೀಸ್ ಮಾಡದಂತೆ ಮನವಿ ಮಾಡಿದ್ದಾರೆ. ಚಿತ್ರ ಬಿಡುಗಡೆಯಾದರೆ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ. ಕಮಲ್ ಹಾಸನ್ ಹೇಳಿಕೆಯನ್ನ ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಖಂಡಿಸಿದ್ದಾರೆ. ನಟಿ ರಚಿತಾ ರಾಮ್ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ.
ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟಿಗೆ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಒಂದು ಪಕ್ಷ ಸಿನಿಮಾ ಬೆಂಗಳೂರಲ್ಲಿ ಬಂದು ಕ್ಷಮೆ ಕೇಳದೆ ಬಿಡುಗಡೆ ಆದರೆ ಬೆಂಗಳೂರು ಬಂದ್ ಸಹ ಆಗ್ಬೋದು. ಎಲ್ಲ ಕನ್ನಡ ಹೋರಾಟಗಾರರು ಒಟ್ಟಿಗೆ ಸೇರಿ ಅದ್ರ ಬಗ್ಗೆನೂ ಸಹ ನಾವು ಚರ್ಚೆ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ನಾವೆಲ್ಲರೂ.
ಯಾರು ಘಟನೆಗೆ ಕಾರಣಕರ್ತರು ಅವನೊಬ್ಬ ದುರಹಂಕಾರಿ, ಉದ್ದಟತನದ ವ್ಯಕ್ತಿತ್ವ. ಸಾಕ್ಷಿ ಪ್ರಜ್ಞೆಯಾಗಿ ಕೂತಿದ್ದಂಥ ನಮ್ಮ ಮಹಾನ್ ನಟರು ರಾಜ್ಕುಮಾರ್ ಅವರ ಮಕ್ಕಳು ಮತ್ತು ನಾವೆಲ್ಲ ಇಷ್ಟಪಡೋ ವ್ಯಕ್ತಿ ಯಾಕೆ ಸುಮ್ಮನಾದರೂ ಪಲಾಯನವಾದಕ್ಕೆ ಹೋಗ್ಬಿಟ್ರಲ್ಲ. ಈಗಲೂ ಶಿವಣ್ಣವರಲ್ಲಿ ನಾನು ಕೇಳ್ಕೊಂಡು ಇಷ್ಟೊಂದು ಪ್ರೀತಿ ಜನ ಎಲ್ಲ ಇಟ್ಟಿರ್ಬೇಕಾದ್ರೆ ಕುಟುಂಬದಲ್ಲಿ ಅವ್ರ ಬಗ್ಗೆ ನೀವು ಅಭಿಪ್ರಾಯ ಏನಾದರೂ ಇಟ್ಕೊಳ್ಳಿ, ಮಾಡಿರೋದು ತಪ್ಪು ಅಂತಲಾದ್ರೂ ನೀವು ಸಮರ್ಸ್ಕೊಳ್ಳದೆ ಇದ್ರೆ ನೀವು ಕೂಡ ಎಲ್ಲೋ ಒಂದು ಕಡೆ ತಪ್ಪಿತಸ್ಥರಾಗ್ತೀರಾ.
ಅವರ ಒಂದು ಸ್ಟೇಟ್ಮೆಂಟಲ್ಲಿ ಒಂದೆಲ್ಲೋ ಒಂದು ಮಾತಲ್ಲಿ ನಮ್ಮೆಲ್ರಿಗೂ ತಪ್ಪು ಆಗಿದೆ, ನಮಗೆ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು. ನಮ್ಮ ಭಾಷೆನ ಅವ್ರಿಗೆ ಹೇಳ್ಕೊಳ್ಳೋಣ, ಅವರ ಭಾಷೆನ ನಾವು ಕಲಿಯೋಣ. ಬಟ್ ನಮ್ಮ
ಥಿಯೇಟರ್ ಮಾಲೀಕರು ಇದೊಂದು ಸಿನಿಮಾದಿಂದ ನಿಮ್ಮ ಹೊಟ್ಟೆ ಬಟ್ಟೆ ತುಂಬುತ್ತೆ ಅನ್ನೋದೇ ಆದರೆ ಮಾಡಿ ನೋಡೋಣ. ಇಲ್ಲ, ನಾವು ಕನ್ನಡಿಗರಾಗಿ ನಾವು ಯಾವುದೇ ಕಾರಣಕ್ಕೂ ಕನ್ನಡಕ್ಕೆ ಅವಮಾನ ಮಾಡ್ದವ್ರನ್ನ ಮುಲಾಜಿಲ್ದೆ ಖಂಡಿಸ್ತೀವಿ, ನಾವು ಅವರ ಸಿನಿಮಾ ಪ್ರದರ್ಶನ ಕಾಣೋದಕ್ಕೆ ಬಿಡೋದಿಲ್ಲ, ಇದರ 10ರಷ್ಟು ಸಿನಿಮಾದಿಂದ ಗಳಿಕೆ ಮಾಡ್ತೀವಿ, ಈ ಸಿನಿಮಾನೇ ನಮಗೇನು ಅವಶ್ಯಕತೆ ಇಲ್ಲ ಅನ್ನೋದನ್ನ ತೋರಿಸಿ. ಅಷ್ಟು ಉಡಾಫೆತನ ಕಮಲ್ ಹಾಸನ್ ತೋರಿಸ್ತಾ ನಾನು ಮಾಡಿರೋದೇ ಸರಿ, ನನ್ನ ಕನ್ನಡದ ಬಗ್ಗೆ ಇರೋ ಪ್ರೀತಿ ನನಗೆ ಗೊತ್ತು ಅನ್ಬೇಕಾದ್ರೆ ನೀವು ಕನ್ನಡಿಗರಾಗಿ ನೀವೇನು ಮಾಡಿ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇನ್ನೊಬ್ರು ಬಂದು ರಿಕ್ವೆಸ್ಟ್ ಮಾಡೋದಲ್ಲ, ಇನ್ನೊಬ್ರು ಬಂದು ನಿಮ್ಮನ್ನು ಥ್ರೆಟ್ ಮಾಡೋದಲ್ಲ, ಅದು ನಿಮ್ಮ ಒಳಗಿಂದ ಬರಬೇಕು. ಅದನ್ನು ನೀವು ತೋರಿಸ್ತೀರಿ ಅಂತ ನಾವು ಭಾವಿಸ್ತೀವಿ. ಯಾರೀ ವಿಕ್ಟರಿ ಥಿಯೇಟರ್ ಮಾಲೀಕ ಅಪ್ಪಿ ತಪ್ಪಿ ಸಿನಿಮಾ ಪ್ರದರ್ಶನ ಆದರೆ ಅಂತ ಎಚ್ಚರಿಸ್ತಾ ಇದ್ದಾರೆ, ಅದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತೀರಿ? ಮಾಡಿಕೊಡದೆ ನೀವು ಕೂಡ ಕನ್ನಡ ಅಭಿಮಾನವನ್ನು ತೋರ್ತೀರಿ ಅಂತ ನಾವು ಅಂದ್ಕೊಳ್ತೀವಿ. ಇನ್ನು ಆ ಕಮಲ್ ಹಾಸನ್ ಬಿಟ್ಟಾಕಿ, ಅವ್ರು ಬರೋದು ಬೇಡ ನಮ್ಮ ಕಡೆಗೆ, ಕರ್ನಾಟಕಕ್ಕೆ ಬರೋದು ಬೇಡ, ಅವ್ರ ಕ್ಷಮೆ ಕೇಳೋದು ಬೇಡ, ಅವ್ರಿಗೆ ಎಲ್ಲೆಲ್ಲಿ ಹೇಗೆ ಪಾಠ ಕಲಿಸ್ಬೇಕು ಮತ್ತು ಅವರಿಗೆ ಸಪೋರ್ಟ್ ಮಾಡಿಕೊಂಡು ನಾಟಕೀಯವಾಗಿ ಸಿನಿಮಾ ರಂಗದಲ್ಲಿ ಕೆಲವರು ಇದ್ದಾರಲ್ಲ, ಸ್ಟ್ಯಾಂಡ್ ಬ್ಯಾಲೆನ್ಸ್ಡ್ ಆ್ಯಕ್ಟ್ ಮಾಡ್ತಿದ್ದಾರಲ್ಲ, ಅವರಿಗೂ ಪಾಠ ಕಲಿಸಿ. ಕೇವಲ ಕಮಲ್ ಹಾಸನಿಗೆ ಮಾತ್ರ ಅಲ್ಲ, ಅಂಥವ್ರಿಗೂ ಕೂಡ ಪಾಠ ಕಲಿಸಿ. ಅದು ಕನ್ನಡಿಗರಿಗಿರುವಂಥ ಶಕ್ತಿ ಅನ್ನೋದನ್ನ ತೋರಿಸೋಣ.